Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ತಿಳ್ಕೊತೀನಿ. ಸೊ ಫಸ್ಟ್ ಆಫ್ ಆಲ್ ನಾನಂತೂ ಇವತ್ತು ಒಂದು ಒಳ್ಳೆ ಮೇಕಪ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ತುಂಬ ಯೂಸ್ಫುಲ್ ಆಗುತ್ತೆ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ಸೊ ವಿಡಿಯೋ ಮಾತ್ರ ಎಂಡ್ವರೆಗೂ ನೋಡಿ, ನಿಮಗೆ ಎಲ್ಲರಿಗೂ ತಪ್ಪದೇ ಇಷ್ಟ ಆಗುತ್ತೆ. ಇನ್ನೂ ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ನಾನು ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ, ನನ್ನ ಫೇವ್ರೆಟ್ ಫೇಸ್ ವಾಶಿಂದ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ವಾಟರ್ ಕುಡಿಯೋದು ತುಂಬ ತುಂಬಾ ಇಂಪಾರ್ಟೆಂಟು, because ನನಗೆ ತುಂಬ ಬಾಯಾರಿಕೆ ಆಗ್ತಾಯಿತ್ತು. ಡಿಹೈಡ್ರೇಷನ್ ಆಗಲಾರ್ದಂಗೆ ನಾವು ನೋಡ್ಕೋಬೇಕು. ಅದು ವಾಟರ್ ಕುಡಿಯೋದು ಕೂಡ ಸ್ಕಿನ್ಗೆ ತುಂಬ ಒಳ್ಳೆಯದು. ಫಸ್ಟ್ ಬಂದುಬಿಟ್ಟು ನಾನು ಇವತ್ತು ಲ್ಯಾಕ್ಮೆ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಿದ್ದೀನಿ. ಇದು ಮಾಯ್ಶ್ಚರೈಸರ್ ಪ್ಲಸ್ ಹೈಲೈಟರ್ ಇರುತ್ತೆ, ಸ್ವಲ್ಪ ಶೈನ್ ಆಗಿರುತ್ತೆ ಆ್ಯಂಡ್ ಸಾಫ್ಟಾಗಿ ಕೂಡ ಆಗುತ್ತೆ. ಹಾಗಾಗಿ ನಾನು ಇದು ತುಂಬ ಸರಿನೇ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಫೇಸಸ್ ಕೆನಡಾ ಅವ್ರದ್ದು ಪ್ರೈಮರನ್ನು ಯೂಸ್ ಮಾಡ್ತಾಯಿದ್ದೀನಿ, because ನನಗೆ ಸ್ವಲ್ಪ ಪೋರ್ಸ್ ಇದೆ. ಸೊ ಪೋರ್ಸ್ ಕವರ್ ಮಾಡೋಕ್ಕೋಸ್ಕರ ನಾನು ಪ್ರೈಮರ್ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಯೋಟಿಕ್ ಫೌಂಡೇಶನ್. ಇದು ಆಲ್ರೆಡಿ ನಾನು ತೋರಿಸಿದ್ದೀನಿ ಲಾಸ್ಟ್ ವೀಡಿಯೋದಲ್ಲಿನೇ. If in case ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಬೋದು. ಆ್ಯಂಡ್ ಈ ಬ್ರಷ್ಷು ಕೂಡ ನಾನು ತೋರಿಸಿದ್ದೀನಿ. ಸೊ ಈ ಬ್ರಷ್ ನನಗೆ ತುಂಬ ತುಂಬಾ ಇಷ್ಟ ಆಯಿತು, because ತುಂಬ ಚೆನ್ನಾಗಿ ಬ್ಲೆಂಡ್ ಮಾಡುತ್ತೆ, ಫೌಂಡೇಶನ್ನ ತುಂಬ ಚೆನ್ನಾಗಿ ಬ್ಲೆಂಡ್ ಮಾಡುತ್ತೆ. ಹಾಗಾಗಿ ನನಗಿದು ತುಂಬಾ ಇಷ್ಟ ಆಯಿತು. ಸೊ ಈ ಬ್ರಷ್ ಡೀಟೇಲ್ಸು ಕೂಡ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಅದು ಕೂಡ ನೀವು ಚೆಕ್ ಮಾಡ್ಬೋದು. ಆ್ಯಂಡ್ ನಾನು ಫೇಸ್ಗೆ ಆ್ಯಂಡ್ ನೆಕ್ಕಿಗೆ ಕೂಡ ಸ್ವಲ್ಪ ಬ್ಲೆಂಡ್ ಮಾಡ್ಕೊಂಡು ನಂತರ ನಾನು ಕಾಂಪ್ಯಾಕ್ಟ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಲ್ಯಾಕ್ಮೆ ಕಾಂಪ್ಯಾಕ್ಟ್, ನನ್ನ ಫೇಸ್ ಟೋನ್ ಪ್ರಕಾರ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ಸಿಂಪಲ್ಲಾಗಿ ನಿಮಗೆ ಒಂದು ಫಿ ಸಿಕ್ಸ್ಟಿ ರುಪೀಸಲ್ಲಿ ಸಿಗುತ್ತೆ. ಫೇಸ್ ಆ್ಯಂಡ್ ನೆಕ್ಕಿಗೆ ಈವೆನ್ ಆಗಿ ನಾನು ಕಾಂಪ್ಯಾಕ್ಟನ್ನು ಹಚ್ತಾ ಇದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಈ I palette. ಇವೆಲ್ಲ ಕೂಡ ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ. ಈ I ಪ್ಯಾಲೆಟಲ್ಲಿ ನನಗೆ ಈ ಚೋಟು ಬ್ರಷ್ ತುಂಬ ಇಷ್ಟ ಆಯಿತು. ಆದರೆ ನಮಗೆ ಐಬ್ರೋಸ್ಗೆ ಈವೆನಾಗಿ ಅಪ್ಲೈ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಹಾಗಾಗಿ ನಾನು ಸ್ವಲ್ಪ ದೊಡ್ಡ ಬ್ರಷ್ ನನ್ನ ಹತ್ರ ಇತ್ತು, ಹಾಗಾಗಿ ನಾನು ಅದರಿಂದ ಐಬ್ರೋಸ್ನ ಸೆಟ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ನನಗೆ ಕಲರ್ ಸೆಟ್ ಆಯಿತು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು I ಪ್ಯಾಲೆಟಲ್ಲಿ ನಾನು ಫಸ್ಟ್ ಗೋಲ್ಡನ್ ಶೇಡ್ ತೊಗೊಂಡೆ. ಆ್ಯಂಡ್ ಆಮೇಲೆ ಅದ್ರ ಮೇಲೆ ನಾನು ಬ್ಲ್ಯಾಕ್ ಶೇಡ್ ತೊಗೊಂಡಿದ್ದೆ. ಸೊ ಹಾಗಾಗಿ ಅಂದರೆ ನನಗೆ ಡಾರ್ಕ್ ಬ್ಲ್ಯಾಕ್ ಮಾಡೋಕ್ಕಿಂತಲೂ ಒಂಥರ ಶೈನಿಯಾಗಿ ಮಾಡೋದು ಇಷ್ಟ ಆಯಿತು. ಹಾಗಾಗಿ ನಾನು ಫಸ್ಟ್ ಗೋಲ್ಡನ್ ತೊಗೊಂಡು ಆಮೇಲೆ ಬ್ಲ್ಯಾಕ್ ಶೇಡನ್ನು ತೊಗೊಂಡೆ. ಸೊ ನಾನು ಇವತ್ತು ಬ್ಲ್ಯಾಕ್ ಥೀಮ್ ಮಾಡೋದ್ರಿಂದ ನಾನು ಇವತ್ತು ಬ್ಲ್ಯಾಕ್ ಮೇಕಪ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನಾನು ಬ್ಲ್ಯಾಕ್ ಶೇಡನ್ನು ತೊಗೊಂಡಿದ್ದೀನಿ. ಎಷ್ಟು ಪರ್ಫೆಕ್ಟಾಗಿ ಬಂದಿತ್ತು ಅಂದರೆ ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಪರ್ಫೆಕ್ಟಾಗಿ ಬರುತ್ತೆ ಅಂತ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ನಾನು ಕೈಯಿಂದನೇ ಒಂದು ಗೋಲ್ಡನ್ ಶೇಡ್ ತೊಗೊಂಡ್ಬಿಟ್ಟು ಕೈಯಿಂದನೇ ನಾನು ಬ್ಲೆಂಡ್ ಮಾಡಿದೆ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಈ ಡಸ್ಟಿಂಗ್ ಅಂತಾರೆ, ಅಂದರೆ ಎಕ್ಸ್ಟ್ರಾ ಏನಾದರೂ ಇದ್ದರೆ ನಾನು ಒಂದು ಬ್ರಷಿಂದ ತಗೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ಡಸ್ಟಿಂಗ್ ಮಾಡೋದು ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ನಾನು ಐಲೈನರ್ ಯೂಸ್ ಮಾಡ್ತಾಯಿದ್ದೀನಿ. ಐಲೈನರ್ ಡ್ಯಾಜ್ಲರ್ ಐಲೈನರು. ಇದು ನನ್ನ ಹತ್ರ ಬಂದುಬಿಟ್ಟು ಫೈವ್ ಇಯರ್ಸಿಂದನೂ ಇದೆ. ನಾನು ಯಾವಾಗಲೂ ಐಲೈನರ್ಗೆ ಇದೇ ಯೂಸ್ ಮಾಡೋದು, ನನಗೆ ತುಂಬ ಇಷ್ಟ ಆಗುತ್ತೆ. ಫೈವ್ ಇಯರ್ಸ್ ಆದರೂ ಸಮೇತ ಇದು ನನಗೆ ಫಿನಿಶ್ ಆಗಿಲ್ಲ ಅಂದರೆ ನಂಬ್ತೀರಾ ನೀವು? ನಿಜವಾಗ್ಲೂ ನನಗೆ ಫೈವ್ ಇಯರ್ಸಿಂದ ಬರ್ತಾಯಿದೆ, ಆಲ್ಮೋಸ್ಟ್ ರನ್ನಿಂಗ್ ಅದು ಫೈವ್ ಇಯರ್ಸಿಂದನೂ. ನಾನು ಕಾಲೇಜ್ ಟೈಮಿಂದನೂ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ನಾನು ಕಾಜಲ್ ಯೂಸ್ ಮಾಡ್ತಾಯಿದ್ದೀನಿ. ಈ ಕಾಜಲ್ ನನಗೆ ತುಂಬಾ ಇಷ್ಟ ಆಯಿತು. ಈ ಕಾಜಲು ಕೂಡ ಐಟೆಕ್ಸ್ದೆ. ಆ್ಯಂಡ್ ಇದು ನಾನು Lip tint and cheek tint ಅಂತ ಲಾಸ್ಟ್ ಟೈಮ್ ಹೇಳಿದ್ದೆ ವಿಡಿಯೋದಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಬ್ಲಷ್ಷು. ತುಂಬ ಶೈನಿಯಾಗಿ ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ನಾನು ಫಸ್ಟ್ ಟೈಮ್ ಈ ಥರ ಟಿಂಟನ್ನು ಯೂಸ್ ಮಾಡ್ತಿರೋದು. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾರ್ಮಲಾಗಿ ನಾನು ಬ್ಲಷನ್ನು ಯೂಸ್ ಮಾಡ್ತಾಯಿದ್ದೆ, ಬಟ್ ಈ lip tint and cheek tint ಮಾತ್ರ ತುಂಬ ಇಷ್ಟ ಆಯಿತು. ಇದು ಲಿಪ್ಗೂ ಕೂಡ ಯೂಸ್ ಮಾಡ್ಬೋದು ಆ್ಯಂಡ್ ಚೀಕ್ ಟಿಂಟ್ ಥರ ಕೂಡ ಯೂಸ್ ಮಾಡ್ಬೋದು. ನಾನು ಬ್ಲಷ್ ಥರ ಯೂಸ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ವ ನೀವೇ ಆ ಶೈನ್ ಆ್ಯಂಡ್ ಡಿಫ್ರೆನ್ಸ್ ನೀವೇ ನೋಡ್ತಾ ಇದ್ದೀರಲ್ವ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ನಾನು ಮಸ್ಕಾರ ಯೂಸ್ ಮಾಡ್ತಾಯಿದ್ದೀನಿ. ಇದು ಕೂಡ ಐಟೆಕ್ಸ್ ಮಸ್ಕಾರನೇ. ಸೊ ಇದು ಕೂಡ ನನಗೆ ತುಂಬ ಇಷ್ಟ ಆಗುತ್ತೆ. ಆಲ್ಮೋಸ್ಟ್ ಐಟೆಕ್ಸ್ ಬ್ರ್ಯಾಂಡ್, ಐಟೆಕ್ಸ್ ಪ್ರಾಡಕ್ಟ್ಸ್ ಎಲ್ಲ ನನ್ಗೆ ಸ್ವಲ್ಪ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಆ್ಯಂಡ್ ನೆಕ್ಸ್ಟ್ ಬಂದು ನಾನು ಲಿಪ್ ಲೈನರನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ಲೋಕಲ್ ಸ್ಟೋರಲ್ಲಿ ಸಿಗುತ್ತೆ ಆ್ಯಂಡ್ ಟ್ವೆಂಟಿ ರುಪೀಸ್ಗೆಲ್ಲ ಸಿಗುತ್ತೆ. ಸೊ ನಾನು ಇವತ್ತು Black makeup ಮಾಡೋದ್ರಿಂದ ನಾನು ಜಾಸ್ತಿ ಹೈಲೈಟ್ ಮಾಡೋಕ್ಕೆ ಇಷ್ಟಪಡಲ್ಲ ಲಿಪ್ಸ್ಟಿಕ್. ಹಾಗಾಗಿ ನಾನು ತುಂಬ ಲೈಟಾಗಿರುವಂಥ ಲಿಪ್ಸ್ಟಿಕ್ಕನ್ನು ತೊಗೊಂಡಿದ್ದೀನಿ. ಆ್ಯಂಡ್ ಅದ್ರ ಮೇಲೆ ಸ್ವಲ್ಪ ಶೈನ್ ಕೊಡೋಕ್ಕೋಸ್ಕರ ಲಿಪ್ ಗ್ಲಾಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಲಿಪ್ ಗ್ಲಾಸ್ ನಂಗೆ ತುಂಬಾ ಇಷ್ಟ. ಯಾವುದೇ ಟೈಪ್ ಆಫ್ ನೀವು ಲಿಪ್ಸ್ಟಿಕ್ ತೊಗೊಂಡ್ರು ಕೂಡ ತುಂಬ ಶೈನನ್ನು ಕೊಡುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ನಾನು ಅದೇ I ಪ್ಯಾಲೆಟಲ್ಲಿ ಒಂಚೂರು ಹೈಲೈಟರ್ ತೊಗೊಂಬಿಟ್ಟು ನಾನು ಐಬ್ರೋಸ್ ಹೈಲೈಟ್ ಮಾಡ್ತಾಯಿದ್ದೀನಿ. ಹಾಗೆ ಚೀಕ್ಸ್ನ ಕೂಡ ಸ್ವಲ್ಪ ಹೈಲೈಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಸ್ವಲ್ಪ ನೋಸ್ನ ಕೂಡ ಹೈಲೈಟ್ ಮಾಡ್ತಾಯಿದ್ದೀನಿ. ಹೈಲೈಟರ್ ನಾನು ತುಂಬ ಕಡಿಮೆ ಯೂಸ್ ಮಾಡೋದು, ಬಟ್ ಈ ಮೇಕಪ್ಗೆ ನನಗೆ ಯೂಸ್ ಮಾಡಬೇಕು ಅನ್ನಿಸ್ತು, ಹಾಗಾಗಿ ನಾನು ಹೈಲೈಟರ್ನ ಯೂಸ್ ಮಾಡಿದೆ. ನೀವು ನೋಡ್ತಿರ್ಬೋದು ಹೈಲೈಟರ್ ಎಷ್ಟು ಶೈನಾಗಿ ಕಾಣ್ತಾ ಇದೆ, ನೋಸ್ ಆ್ಯಂಡ್ ಚೀಕ್ಸ್ ಮೇಲೆ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ನೋಡಿ. ಆ್ಯಂಡ್ ಇದಾಗಿತ್ತು ನನ್ನ ಇವತ್ತಿನ Makeup look. ಎಷ್ಟು ಸೂಪರಾಗಿತ್ತು ಅಂತಂದರೆ ನಂಗೆ ತುಂಬಾ ಇಷ್ಟ ಆಯಿತು. ಸೊ ನೋಡಿದ್ರಲ್ವ, ಇದು ಇವತ್ತಿನ Makeup look ಆಗಿತ್ತು. ಈ Makeup look ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. If in case ನಿಮಗೇನಾದರೂ ಸ್ವಲ್ಪನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆ್ಯಂಡ್ ಈ ಮೇಕಪ್ ಪ್ರಾಡಕ್ಟ್ಸ್ ಡೀಟೇಲ್ಸ್ ಎಲ್ಲ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ. ನಿಮ್ಗೆ ಬೇಕು ಅಂತ ಕಮೆಂಟ್ ಮಾಡಿದ್ರೆ ಮಾತ್ರ ಮೆನ್ಷನ್ ಮಾಡ್ತೀನಿ. ನಾನು ಮತ್ತೆ ನಿಮಗೆಲ್ಲರಿಗೂ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Until then, keep smiling.